ಈಗ ಒಬ್ಬ ಪೊಲೀಸ್ ಅಧಿಕಾರಿಗೆ ಆರೋಪಿಯನ್ನು ಅರೆಸ್ಟ್ ಮಾಡೋದು ಆತನಿಗೆ ಒಂದು ಸವಾಲಾಗಿರುತ್ತೆ, ಆದರೆ ಅದು ಸಮಾಧಾನ ತರೋದಿಲ್ಲ. ಆ ಆರೋಪಿಯನ್ನು ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಿ ಆತನಿಗೆ ಕನ್ವಿಕ್ಷನ್ ಆದಾಗ ಅವನಿಗೆ ಆತ ಮಾಡಿದಂಥ ಕೆಲಸಕ್ಕೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ, ತನಗೊಂದು ಹೆಮ್ಮೆ ಅಂತ ಅನಿಸುತ್ತೆ.
ಹೌದು ಹೌದು ಹೌದು.
ಆದರೆ ಈಗ ಕನ್ವಿಕ್ಷನ್ ರೇಟ್ ನೋಡ್ತಾ ಇದ್ದೆ, ಆ ರೇಷಿಯೋ ನೋಡ್ತಾ ಇದ್ದರೆ ನಮ್ಮಲ್ಲಿ ಬಹಳ ತೀರಾ ಕಮ್ಮಿ ಇದೆ. ಯಾಕೆ? ಅದರಲ್ಲಿ ನಾವು ಎಲ್ಲಿ ಎಡವುತ್ತಾ ಇದ್ದೀವಿ? ಈ ಆರೋಪಿಗಳನ್ನು ಕೋರ್ಟ್ಗೆ ಕರ್ಕೊಂಡು ಬಂದು ಟೆಕ್ನಿಕಲ್ ಎವಿಡೆನ್ಸ್ಗಳನ್ನು ನಾವು ಸಾಬೀತು ಮಾಡೋದ್ರಲ್ಲಿ ಏನಾದರೂ ನಮ್ಮಲ್ಲಿ ಏನಾದರೂ ಲೋಪದೋಷ ಆಗ್ತಾ ಇದೆಯಾ? ಯಾಕೆ ಆಗ್ತಾ ಇದೆ? ಕನ್ವಿಕ್ಷನ್ ರೇಟ್ ಕಡಿಮೆ ಆಗ್ತಿರೋದಕ್ಕೆ ಕಾರಣ ಏನು ಸರ್?
ಇದು ಒಂದು ಕಾರಣ ಹೇಳಲಿಕ್ಕೆ ಆಗಲ್ಲ, ಬಟ್ ನೀವು ಹೇಳೋದು ಕರೆಕ್ಟ್. ಸ್ವಲ್ಪ ಕನ್ವಿಕ್ಷನ್ ರೇಟ್ ಕಡಿಮೆ ಇದೆ. ಅದರಲ್ಲಿ ಹಲವಾರು ಕಾರಣ ಇದೆ. ಅದರಲ್ಲಿ ನಾವು ಪೂರ್ತಿ ಈಗ ಕೆಲವು ನಮ್ಮ ಪೊಲೀಸ್ ಅವ್ರದ್ದು ದೋಷ ಇದೆ, ಕರೆಕ್ಟಾಗಿ ಇನ್ವೆಸ್ಟಿಗೇಟ್ ಮಾಡಿಲ್ಲ. ಕೆಲವು ಟೈಮ್ ಹಾಸ್ಟೈಲ್ ವಿಟ್ನೆಸ್ ಯಾರು ಇರ್ತಾರೋ ಅವ್ರು ಹಾಸ್ಟೈಲ್ ಆಗಿಬಿಡ್ತದೆ. ಅಂದರೆ ನಾವು ಇಂಥ ಕೇಸ್ ಕೊಡುವಾಗ ಕೇಸ್ ಕೊಡ್ತಾರೆ, ಅಲ್ಲಿ ಕೋರ್ಟಲ್ಲಿ ಹಾಸ್ಟೈಲ್ ಆಗಿಬಿಡ್ತದೆ. ಕೆಲವು ಟೈಮಲ್ಲಿ ಕೆಲವು ಬೇರೆ ಬೇರೆ ರೀಸನ್ ನಾವು ಇದು ಮತ್ತೆ ನಾನು ಹೇಳ್ತೀನಿ, ಯಾಕೆಂದರೆ ಇದು ಜುಡಿಷಿಯಲ್ ಮ್ಯಾಟರ್ ಇದೆ, ನಾನು ಹೇಳಲಿಕ್ಕೆ ಆಗ್ತಾಯಿಲ್ಲ.
ಹಾಂ,
ಬಟ್ ನಿಜ ಕೇಸ್ ಡಿಟೆಕ್ಟ್ ಮಾಡೋದು ಮಾತ್ರ ನಮ್ಮದು ಕೆಲಸ ಇಲ್ಲ.
ಕರೆಕ್ಟ್.
ಕನ್ವಿಕ್ಷನ್ ಆದರೆ ಮುಂದೆನೇ ಅದೇ ಕ್ರಿಮಿನಲ್ ಅವರು ಇದೇ ಕೆಲಸ ಮಾಡಲ್ಲ. ಸೊ ಆ ನಿಟ್ಟಿನಲ್ಲಿ ನಾವು ಮಾಡಬೇಕು. ಮತ್ತು ನಾವು ಯಾವಾಗಲೂ ನಮ್ಮ ಆಫೀಸರ್ಸ್ಗೆ ನಮ್ಮ ಮೀಟಿಂಗಲ್ಲಿ ಹೇಳ್ತಿರ್ತೀವಿ, ಕ್ರೈಮಲ್ಲಿ ಕನ್ವಿಕ್ಷನ್ ತೊಗೊಂಡ್ರೆ ಆ ಪರ್ಟಿಕ್ಯುಲರ್ ಆ ಯಾರು ಆಫೀಸರ್ ಇರ್ತಾರಲ್ಲ, ಅವರು ಒಂದು ಇನ್ವೆಸ್ಟಿಗೇಟಿವ್ ಆಫೀಸರ್ ಇರ್ತಾರೆ. ಸೊ ಅವ್ರ ರೆಕಾರ್ಡಲ್ಲಿ ಅವ್ರ ACR ಅವ್ರದ್ದು ಏನು ಸರ್ವಿಸ್ ರೆಕಾರ್ಡ್ ಇರ್ತದೆ, ಅದರಲ್ಲಿ ಅವ್ರಿಗೆ ಒಂದು ದಾಖಲಾತಿ ಇಡಲಿಕ್ಕೆ ಆಗ್ತದೆ. ಅಂದರೆ ಇಂಥ ಕೇಸಲ್ಲಿ ನಾನೇ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಇದ್ದೆ, ನನ್ನ ಟೈಮಲ್ಲಿ ಇದು ಕನ್ವಿಕ್ಷನ್ ಆಯಿತು. ಸೊ ಅಲ್ಲಿ ಒಂದು ದಾಖಲಾತಿ ಅವ್ರು ಇರ್ತದೆ, ಅದ್ರ ಮೇಲೆ ಅವ್ರಿಗೆ ರಿವಾರ್ಡ್ ಸಿಗುತ್ತೆ, ಅವ್ರ ಪ್ರಮೋಷನ್ ಒಳ್ಳೇದಾಗ್ತದೆ.
ಹೌದೌದು, ಕರೆಕ್ಟ್.
ಸೊ ಇದು ನಾನು ನಮ್ಮದು ಒಂದು ಸ್ಟೈಲ್ ವರ್ಕಿಂಗ್ ಇದೆ. ನಾನು ಯಾವಾಗಲೂ ನಮ್ಮ ಆಫೀಸರ್ಸ್ಗೆ ಹಾಗೆ ಹೇಳ್ತಾ ಇದ್ದೀನಿ. ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ನಾವು ನೋಡ್ತಾ ಇದ್ದೀವಿ. ಮತ್ತು.